ನಮಸ್ಕಾರ ಸ್ನೇಹಿತರೆ. ಗೆಳೆಯ, ನನಗೆ ಒಂದು ಡೌಟ್ ಇದೆ ಗೆಳೆಯ. ಈ ಮೋಟಿವೇಶನ್ಗಳು, ಈ ಮೋಟಿವೇಶನ್ ಎಷ್ಟೇ ರೀತಿಯಾದ ಒಂದು ರೀತಿಯ ಫೋರ್ಸ್ ನಮ್ಮ ಮೈಂಡ್ಗೆ ತುಂಬಿದ್ರು, ಮೈಂಡ್ನ ನಾವು ತಯಾರಿ ಮಾಡ್ತಿದ್ರು ಸಹ ನಮ್ಮ ಜೀವನನೇ ಬದಲಾಗ್ತಿಲ್ಲ. ಅದಕ್ಕೆ ಕಾರಣ ಏನು? ನಾವು ನೋಡೋ ಯಾವುದೇ ರೀತಿ ದೊಡ್ಡ ದೊಡ್ಡ ವಿದ್ವಾಂಸರು, ವ್ಯಕ್ತಿಗಳು ಕೂಡ ಮೋಟಿವೇಶನ್ ಸರಿ ಇಲ್ವಾ, ಇಲ್ಲಾಂದ್ರೆ ನಾವು ಆ ಒಂದು ಕ್ಷಣ ಮಾತ್ರ ಮೋಟಿವೇಟ್ ಆಗಿ ಸುಮ್ಮನಾಗ್ತಿಲ್ವಾ ಅಂತ ಗೊತ್ತಾಗ್ತಿಲ್ಲ. ಬಟ್ ಒಂದು ನಾನು ಕೊಡುವ ಈ ಒಂದು ವಿಡಿಯೋದಲ್ಲಿ ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಒಂದು ಲೈಫ್ ಈ ಒಂದು ವಿಡಿಯೋ ಮುಖಾಂತರ 100% ಬದಲಾಗುತ್ತೆ. ಈ ಒಂದು ವಿಡಿಯೋನ ಟೈಮ್ ವೇಸ್ಟ್ ಮಾಡಿದ್ಯಾ ಮತ್ತೆ ನೋಡ್ಕೋಬಾರ ಬನ್ನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ. ಸ್ನೇಹಿತರೆ, ನಾವು ಎಷ್ಟೇ ರೀತಿಯಾದ ಮೋಟಿವೇಶನ್ ಚಾನೆಲ್ಗಳು, ಯಾವುದೇ ರೀತಿಯಾದಂತಹ ನಮ್ಮ ಜೀವನ ಬದಲಿಸುವಂತಹ ತಂತ್ರಗಳನ್ನು ಯೂಸ್ ಮಾಡಿದ್ರೂ ಸಹ ನಮ್ಮ ಜೀವನ ಬದಲಾಗ್ತಿಲ್ಲ. ಯಾವುದೇ ಒಂದು ರೀತಿಯಾದ ಮೋಟಿವೇಶನ್ ವಿಡಿಯೋ ನೋಡೋದ್ರಿಂದ ನಿನ್ನ ಬಾಳು ಚೇಂಜ್ ಆಗಲ್ಲ. ಆ ಮೋಟಿವೇಶನ್ ನೀನು ನೋಡೋ ಸಮಯದಲ್ಲಿ ಮಾತ್ರ ಇರುತ್ತೆ. ಆದರೆ ಈ ಒಂದು ಮೋಟಿವೇಶನ್ ನೀನು ಬದುಕಿರೋವರೆಗೂ ಇರುತ್ತೆ. ನಮಗೆ ಎಷ್ಟೇ ದೊಡ್ಡ ವ್ಯಕ್ತಿಗಳ ಮೋಟಿವೇಶನ್, ಗುರುರಾಜ್ ಕರ್ಜಗಿ ಆಗಿರ್ಬೋದು, ಚಕ್ರವರ್ತಿ ಸೂಲಿಬೆಲೆ ಆಗಿರ್ಬೋದು, ಅಂತಹ ಅವರ ಮೋಟಿವೇಶನ್ ನೋಡಿದ್ರು ಸಹ ನಮ್ಮ ಜೀವನ ಬದಲಾಗ್ತಿಲ್ಲ. ಇದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ಅವರ ಒಂದು ಮೋಟಿವೇಶನ್ ಚೆನ್ನಾಗಿಲ್ಲ ಅಂತಲ್ಲ, ಅವರ ಒಂದು ವಿಡಿಯೋಗಳು ಸರಿ ಇಲ್ಲ ಅಂತಲ್ಲ, ಆದರೆ ಮುಖ್ಯ ಕಾರಣ ನಮ್ಮ ಒಂದು ಮೈಂಡ್. ಹೌದು ಸ್ನೇಹಿತರೆ, ನಾವು ಆ ಒಂದು ವಿಡಿಯೋನ ವೀಕ್ಷಿಸುವ ಸಮಯದಲ್ಲಿ ಮಾತ್ರ ತುಂಬ ಮೋಟಿವೇಟ್ ಆಗಿ ನಾಳೆಯಿಂದ ನಾನು 5 ಗಂಟೆಗೆ ಎದ್ದು ಜಿಮ್ ಮಾಡಿ ಎಲ್ಲ ರೀತಿಯ ಕೆಲಸಗಳನ್ನು ಸರಿಯಾದ ಕ್ರಮದಲ್ಲಿ ಮುಗಿಸ್ತೀನಿ ಅಂತ ಅಂದ್ಕೊಳ್ತೀವಿ ಈ ಒಂದು ವಿಡಿಯೋನ ನೋಡೋವಾಗ ಮಾತ್ರ. ಆದರೆ ಆ ಒಂದು ವಿಡಿಯೋ ಮುಕ್ತಾಯ ಆದ ನಂತರ ನೆಕ್ಸ್ಟ್ ಮೂಮೆಂಟ್ಗೆ ಇನ್ನೊಂದು ಯೂಟ್ಯೂಬ್ಗೋ, ಇಲ್ಲ ಅಂದರೆ ಬೇರೆ ಕಾಮಿಡಿಗೋ, ಇಲ್ಲಾಂದರೆ ಇನ್ಸ್ಟಾಗ್ರಾಮ್ಗೋ ಎಲ್ಲಿಗೋ ಹೋಗಿರ್ತೀವಿ, ಇಲ್ಲಿ ಸ್ಕ್ರೋಲ್ ಮಾಡಿ ಈ ಒಂದು ಥಾಟ್ನ ಮರಿತೀವಿ ಸ್ನೇಹಿತರೆ. ಅದೇ ರೀತಿ ಮತ್ತೆ ಬೆಳಗ್ಗೆ ಎದ್ದೇಳ್ಬೇಕಾದ್ರೆ ಫುಲ್ಲು ಸ್ಟ್ರೆಸ್ ಫೀಲ್ ಆಗ್ತೀವಿ. ಅಯ್ಯೋ ಎದ್ದೇಳಕ್ಕಾಗಲ್ಲ ಗುರು, ನಾಳೆ ಇಲ್ಲ ನಾಳೆದಿಂದ ಮಾಡೋಣ, ಇವತ್ತೇನೋ ಸರಿ ಇಲ್ವಂತೆ ದಿನ, ಇವತ್ತು ಅಮಾವಾಸ್ಯೆ ಅಂತೆ, ನಾಳೆಯಿಂದ ಮಾಡೋಣ ಸರಿ ಹೋಗುತ್ತೆ ಎಲ್ಲ, ಇಲ್ಲ ನಾಳೆ ನೆಕ್ಸ್ಟ್ ಇಯರಿಂದ ಮಾಡೋಣ ಅಂತ ಈ ರೀತಿ ಮರ್ತೋಗ್ತೀವಿ. ಆದರೆ ನಮಗೆ ಮೋಟಿವೇಶನ್ ಅನ್ನೋದು ಈ ನಾನು ಕೊಡುವ ಈ ಒಂದು ಮೋಟಿವೇಶನ್ನಿಂದ ನಿಮ್ಮ ಜೀವನ ಈ ಅತ್ಯಂತ ಸುಲಭವಾಗಿ ಬದಲಾವಣೆ ಮಾಡ್ಕೋಬೋದು. ಯಾವ ರೀತಿ ಗೊತ್ತಾ? ಈ ಒಂದು ಮೋಟಿವೇಶನ್ ಕ್ಷಣ ಮಾತ್ರ ಇರೋದಲ್ಲ, ನೀನು ಪ್ರತಿ ಕ್ಷಣ ಮೋಟಿವೇಶನ್ ಅನ್ನೋ ಒಂದು ವರ್ಡ್ನ ಥಿಂಕ್ ಮಾಡಿದಾಗೆಲ್ಲ ನಿನ್ನ ಒಂದು ಮೈಂಡ್ಗೆ ಬಂದು ಬಡಿದೆಬ್ಬಿಸುವಂತಹ ಈ ಒಂದು ಟಿಪ್ ಆಗಿದೆ ಸ್ನೇಹಿತರೆ. ನೀನು ಇನ್ನು ಮುಂದೆ ಏನು ಮಾಡ್ಬೇಕು ಗೊತ್ತಾ? ನಿಮಗೆ ಮೋಟಿವೇಶನ್ ಬೇಕಾ? ನೀವು ನಿಮ್ಮ ತಂದೆ ತಾಯಿಯ ಒಂದು ಸ್ಥಿತಿ ಪರಿಸ್ಥಿತಿ ಬಗ್ಗೆ ಯೋಚನೆ ಮಾಡು. ನಿಮ್ಮ ತಂದೆ ತಾಯಿ ಅವ್ರು ಎಷ್ಟು ಕಷ್ಟಪಡ್ತಿದ್ದಾರೆ, ಎಷ್ಟು ಕಷ್ಟದಲ್ಲಿದ್ದಾರೆ, ಅದೇ ಯಾವ ರೀತಿ ಗೊತ್ತಾ?
ಅವರು ಏನಾದರೂ ಒಂದು ಪ್ರೋಗ್ರಾಮ್ ಫಂಕ್ಷನ್ಸ್ ಇದ್ದಾಗ ಹೋಗಮ್ಮ, ನೀನು ಫಂಕ್ಷನ್ಗೆ ಹೋಗಮ್ಮ, ನೀನು ಬಾರಮ್ಮ, ನೀನು ಹೋಗಿ ನಾಲ್ಕು ಜನದ ಹತ್ರ ಬೆರಿಯಮ್ಮ ಅಂತ ಹೇಳಿದಾಗ ಅವ್ರು ಇಲ್ಲ ಅಂತಾರೆ. ಯಾಕೆ ಗೊತ್ತಾ? ಅಯ್ಯೋ ನಮ್ಮಮ್ಮ ಎಲ್ಲಿಗೆ ಬರಲ್ಲಪ್ಪ, ನಮ್ಮಮ್ಮ ಯಾಕೋ ಒಬ್ಬಂಟಿಯಾಗಿ ಇರ್ತಾರೆ ಅಂತ ನಾವು ಯೋಚನೆ ಮಾಡ್ತೀವಿ. ಬಟ್ ಅದಕ್ಕೆ ಮುಖ್ಯ ಕಾರಣ ಏನು ಗೊತ್ತಾ? ಅವ್ರಿಗೆ ಎಲ್ಲ ನೆಂಟರು ಬಂದಿರ್ತಾರೆ, ಒಂದು ರೀತಿಯಾದ ಒಡವೆಗಳನ್ನೇ ಆಗಿರ್ಬೋದು, ಒಂದು ರೀತಿಯಾದ ಒಂದು ಲೆವೆಲ್ಗೆ ಅವರು ಬಂದಂಥ ಸಂದರ್ಭದಲ್ಲಿ ನಿಮ್ಮಮ್ಮ ಸಾಧಾರಣವಾಗಿ ಹೋದಂಥ ಸಂದರ್ಭದಲ್ಲಿ ಅವ್ರು ಯಾವ ರೀತಿ ಅನ್ಕೊಳ್ತಾರೆ, ಅವ್ರ ಮಕ್ಕಳು ಅವ್ರಿಗೆ ಕೊಡಿಸಿರ್ತಾರೆ, ಅವ್ರ ಮಕ್ಕಳು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಿರ್ತಾರೆ. ಬಟ್ ನಾವು ಅವ್ರ ಅಮ್ಮ ಹೇಳಕ್ಕಾಗಲ್ಲ ನಮ್ಮ ಮಕ್ಕಳು ಸರಿಯಾಗಿ ನೋಡ್ಕೊಳ್ತಿಲ್ಲ, ಬಟ್ ನಮ್ಮ ಮಕ್ಕಳು ಏನು ಮಾಡಿಲ್ಲ, ಏನು ಕೊಡ್ಸೋಕ್ಕಾಗಲ್ಲ, ಇನ್ನು ಅವರು ಹೇಗೆ ಏನು ಅಂತ ಏನು ಹೇಳಕ್ಕೆ ಆಗಲ್ಲ. ಬಟ್ ಒಂದು ರೀತಿಯಾದ ತೊಂದರೆ ಆಗುತ್ತೆ, ಒಂದು ರೀತಿಯಾದ ಬೇಜಾರಾಗುತ್ತೆ ಅವ್ರಿಗೆ. ಬಟ್ ಅವರು ನಮ್ಮ ಹತ್ರ ಹೇಳ್ಕೊಳಲ್ಲ, ಇಲ್ಲ ನಮ್ ಬರಲ್ಲ, ಏನೋ ಒಂದು ಸಮಸ್ಯೆ ಇದೆ ಅದು ಇದು ಅಂತ ಆ ಒಂದು ವಿಷಯನ ಮುಕ್ತಾಯ ಮಾಡ್ತಾರೆ. ಬಟ್ ಆ ಒಂದು ರೀತಿಯಾದಂತಹ ಪರಿಸ್ಥಿತಿ ನಿಮ್ಮ ಅಪ್ಪ ಅಮ್ಮನಿಗೆ ನೆಕ್ಸ್ಟು ಬರಬಾರ್ದು. ಅವರು ಒಂದು ರೀತಿಯಾದ ನನ್ನ ಮಕ್ಕಳು ಆ ಒಂದು ಫಂಕ್ಷನ್ಗೆ ಹೋಗ್ಬೇಕು, ನನ್ನ ಮಕ್ಕಳು ಇಂಥವರು ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಇದೆಲ್ಲ ನನ್ನ ಮಗ ಕೊಡ್ಸಿದ ಚೈನು ನೋಡಿ, ಹಿಂಗೆ ಮಗ ಹಿಂಗೆ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಹೇಳ್ಕೋಬೇಕು. ಹೊಗಳಿಕೆ ಅವರು ಆಗ ಹೆಮ್ಮೆ ಪಡಬೇಕು. ನಿಮ್ಮ ತಂದೆ ತಾಯಿ ಖುಷಿ ಪಟ್ರೆ ತಾನೆ, ಖುಷಿ ಪಟ್ರೆ ಅದಕ್ಕಿಂತ ದೊಡ್ಡ ಸಂತೋಷ ನಿಂಗೆ ಏನಿದೆ ಹೇಳು? ಮತ್ತಿನ್ನೇನು, ಇದಕ್ಕಿಂತ ನಿಂಗೆ ತಂದೆ ತಾಯಿನ ಖುಷಿ ಪಡಿಸೋದಕ್ಕಿಂತ ಬೇರೆ ಎಲ್ಲೂ ಖುಷಿ ಸಿಗೋ ಸಾಧ್ಯನೇ ಇಲ್ಲ. ನಿನ್ ಲವ ಕೈ ಕೊಟ್ಲು, ನಂಗೆ ಫ್ರೆಂಡ್ಸೇ ಇಲ್ಲ, ಅದು ಇದು ಅಂತ ಸಣ್ಣ ಸಣ್ಣ ಎಕ್ಸಾಂಪಲ್ ಕೊಟ್ಕೊಂಡು ಬದುಕಕ್ ಹೋಗ್ಬೇಡ. ಬದುಕದ ನೀನ್ ಸಕ್ಸಸ್ ಆದ್ಮೇಲೆ ಜನ ಯಾರೋ ನೀನು ಅಂದು ಸಹ ನಿನ್ ಬೆನ್ನ ಹಿಂದೆ ಬಂದು ನಿಲ್ತಾರೆ. ನೀನ್ ಏನು ಅಂತ ಪ್ರೂವ್ ಮಾಡಿ ತೋರ್ಸು. ಅದೇ ರೀತಿಯಾದ ಈ ನಿಜಾಂಶ ಜೀವನ ಸತ್ಯದ ಮಾತುಗಳು ನಿಂಗೆ ಏನಾದ್ರು ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬನ್ನಿ ಸ್ನೇಹಿತರೆ, ತಲೆ ಯಾಕೆ ಕೆಡ್ಸ್ಕೊಳ್ಳುವ.